ನಮಸ್ಕಾರ ವೀಕ್ಷಕರೇ, ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್, ನೀವು ನೋಡ್ತಾ ಇದ್ದೀರಾ HoLi news. ಇತ್ತೀಚೆಗೆ ದೇಶದ 543 ಲೋಕಸಭಾ ಕ್ಷೇತ್ರಗಳ ಫಲಿತಾಂಶದ ಕುರಿತು ಖ್ಯಾತ ರಾಜಕೀಯ ವಿಶ್ಲೇಷಕ ಹಾಗೂ ಚುನಾವಣಾ ತಂತ್ರಜ್ಞ prashanthkishor ಅವರು ಈ ಬಾರಿ ದೇಶದಲ್ಲಿ ಮತ್ತೊಮ್ಮೆ NDA ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅದರಲ್ಲೂ ಕೂಡ ಕಳೆದ 2019ರ ಚುನಾವಣೆಯಲ್ಲಿ BJP ಏಕಾಂಗಿಯಾಗಿ ಗಳಿಸಿದ್ದಂತಹ 303 ಸ್ಥಾನಗಳ ಆಸುಪಾಸಿನಲ್ಲಿ ಈ ಬಾರಿಯೂ ಕೂಡ BJP ಸ್ಥಾನಗಳನ್ನು ಗಳಿಸುತ್ತೆ. ಆ ಮೂಲಕ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಮೂರನೇ ಬಾರಿ ಅಧಿಕಾರಕ್ಕೆ ಇರೋದು ಶತಸಿದ್ಧ ಅಂತಕ್ಕಂಥ ಒಂದು ಸ್ಪಷ್ಟವಾದ ಮಾತನ್ನು ಹೇಳೋದ್ರ ಮೂಲಕ ನರೇಂದ್ರ ಮೋದಿ ಅವರ ವಿರೋಧಿಗಳಿಗೆ ಬಹುದೊಡ್ಡ ಆಘಾತವನ್ನು ತಂದುಕೊಟ್ಟಿದ್ರು. ಅದಾದ ನಂತರ ಯಾವಾಗ prashanthkishor ಅವರು ಮಾಧ್ಯಮಗಳ ಮುಂದೆ ಈ ಬಾರಿಯೂ ಕೂಡ ನರೇಂದ್ರ ಮೋದಿ ನೇತೃತ್ವದ NDA ಮೈತ್ರಿಕೂಟ ದೇಶದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾತನ್ನು ಹೇಳಿದರು. ಆ ಮಾತನ್ನು ಕೇಳಿದಂತಹ ನರೇಂದ್ರ ಮೋದಿ ಹಾಗೂ NDA ವಿರೋಧಿಗಳು prashanthkishor ಅವರನ್ನು ಬಹುದೊಡ್ಡ ಮಟ್ಟದಲ್ಲಿ ಟ್ರೋಲ್ ಮಾಡಿದರು. ಈ prashanthkishor ಅವರು BJP ಅವರೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ದಾರೆ, ಆ ಕಾರಣಕ್ಕೆ BJP ಹಾಗೂ NDA ಮೈತ್ರಿಕೂಟದ ಪರವಾಗಿ ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಟ್ರೋಲನ್ನು ಮಾಡೋದ್ರ ಮೂಲಕ prashanthkishor ಅವರನ್ನು ತೀವ್ರ ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಪ್ರಯತ್ನವನ್ನು ನರೇಂದ್ರ ಮೋದಿ ವಿರೋಧಿಗಳು ಹಾಗೂ prashanthkishor ಅವರ ವಿರೋಧಿಗಳು ಮಾಡ್ತಾಯಿದ್ರು. ಅದರಲ್ಲೂ ಕೂಡ ಮತ್ತೊಬ್ಬ ಮಾಜಿ ರಾಜಕೀಯ ವಿಶ್ಲೇಷಕರು ಹಾಗೂ ತಂತ್ರಜ್ಞರಾಗಿರ್ತಕ್ಕಂಥ yogendrayadav ಕೂಡ prashanthkishor ಅವರ ಮಾತನ್ನು ನಾನು ಸುತಾರಾಮ್ ಒಪ್ಪೋದಿಲ್ಲ, ಈ ಬಾರಿ ಯಾವುದೇ ಕಾರಣಕ್ಕೂ ದೇಶದಲ್ಲಿ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ prashanthkishor ಅವರ ಒಂದು ವಿಶ್ಲೇಷಣೆ ತಪ್ಪಾಗಿದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು yogendrayadav ಅವರು ಕೊಟ್ಟಿದ್ದರು. ಇದೀಗ ತನ್ನ ಈ ಒಂದು ಹೇಳಿಕೆಯಿಂದ ಟ್ರೋಲಿಗೆ ಒಳಗಾಗಿರ್ತಕ್ಕಂಥ prashanthkishor ತನ್ನ ವಿರೋಧಿಗಳಿಗೆ ಬಹುದೊಡ್ಡ ಟಾಂಗನ್ನು ಕೊಡೋದ್ರ ಮೂಲಕ ನಾನು ನನ್ನ ಮಾತಿಗೆ ಬದ್ಧವಾಗಿದ್ದೀನಿ ಅಂತಕ್ಕಂಥ ಒಂದು ಸ್ಪಷ್ಟವಾದ ಹೇಳಿಕೆಯನ್ನು ಇದೀಗ ಮತ್ತೊಮ್ಮೆ ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದರೆ prashanthkishor ತನ್ನ ವಿರೋಧಿಗಳಿಗೆ ಹೇಳಿರ್ತಕ್ಕಂಥ ಮಾತಾದರೆ ಏನು? prashanthkishor ಅವರ ಪ್ರಕಾರ ದೇಶದಲ್ಲಿ ಮತ್ತೊಮ್ಮೆ BJP ಏಕಾಂಗಿಯಾಗಿ ಎಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ, NDA ಮೈತ್ರಿಕೂಟವೇ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತಾ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ದೇಶದ ಬಹುತೇಕ ರಾಜಕೀಯ ಪಕ್ಷಗಳೊಂದಿಗೆ ತನ್ನ ಚುನಾವಣಾ ತಂತ್ರಗಾರಿಕೆಯನ್ನು ಎಳೆದಿದ್ದಂತಹ prashanthkishor ಸದ್ಯ ಈಗ ಯಾವುದೇ ಒಂದು ರಾಜಕೀಯ ಪಕ್ಷದೊಂದಿಗೂ ಕೂಡ ಗುರುತಿಸ್ಕೊಳ್ತಾ ಇಲ್ಲ. ಯಾವೊಂದು ಪಕ್ಷದ ಪರವಾಗಿ ಕೂಡ ಈ ಬಾರಿ ರಣತಂತ್ರವನ್ನು ರೂಪಿಸೋಕ್ಕೆ ಇವರು ಒಪ್ಪಿಗೆಯನ್ನು ಒಪ್ಕೊಂಡಿಲ್ಲ. ದೇಶದಲ್ಲಿ ಈ ಬಾರಿ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರೋದಿಲ್ಲ, ಈ ಬಾರಿ ಇಂಡಿ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಮಾತುಗಳು ಅತ್ಯಂತ ಹೆಚ್ಚು ಚರ್ಚೆ ಆಗ್ತಿದ್ದಾವೆ.
ಈ ಒಂದು ಚರ್ಚೆಗೆ prashanthkishor ಈ ಸುಮಾರು 8 ದಿನಗಳ ಮುಂಚೆ ಒಂದು ಪ್ರಶ್ನೆಯನ್ನು ಹಾಕಿದ್ರು. ಕಳೆದ ಬಾರಿ ಏನು 2019ರಲ್ಲಿ BJP ಏಕಾಂಗಿಯಾಗಿ 303 ಸ್ಥಾನಗಳನ್ನು ಗೆದ್ದಿತ್ತು. ನೀವು ಹೇಳೋ ಪ್ರಕಾರ ಈ ಬಾರಿ BJP ಕೇವಲ 200 ಸ್ಥಾನಕ್ಕೆ ಲಿಮಿಟ್ ಆಗುತ್ತೆ ಅನ್ನೋದಾದರೆ BJP ಎಲ್ಲಿ 100 ಸ್ಥಾನಗಳನ್ನು ಕಳೆದುಕೊಳ್ಳುತ್ತೆ ಅಂತಕ್ಕಂಥದ್ದನ್ನು ನೀವು ಸ್ಪಷ್ಟಪಡಿಸಬೇಕು ಅಂತಕ್ಕಂಥ ಮಾತನ್ನು NDA ವಿರೋಧಿಗಳಿಗೆ prashanthkishor ಅವರು ಪ್ರಶ್ನೆಯನ್ನು ಹಾಕಿದರು. ಈ ಒಂದು ಪ್ರಶ್ನೆ prashanthkishor ಅವರ ಪ್ರಶ್ನೆಗೆ ಯಾವೊಬ್ಬ ರಾಜಕೀಯ ವಿಶ್ಲೇಷಕರು ಕೂಡ ಸೂಕ್ತವಾದ ಕಾರಣವನ್ನು ಕೂಡ ಕೊಡಲಿಲ್ಲ. ಅದಾದ ನಂತರ ಮತ್ತೊಮ್ಮೆ ಮಾಧ್ಯಮಗಳೊಂದಿಗೆ ಮಾತನಾಡಿದಂಥ prashanthkishor, ಈ ಬಾರಿ ದೇಶದಲ್ಲಿ ಮತ್ತೊಮ್ಮೆ BJP ನೇತೃತ್ವದ NDA ಮೈತ್ರಿಕೂಟ ಖಂಡಿತವಾಗಲೂ ಅಧಿಕಾರಕ್ಕೆ ಬರುತ್ತೆ. ಸುಮಾರು 350ರಿಂದ 360 ಸ್ಥಾನಗಳನ್ನು ಗಳಿಸೋದ್ರ ಮೂಲಕ NDA, ಅದರಲ್ಲೂ ಕೂಡ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಿ ದೇಶದ ಅಧಿಕಾರವನ್ನು ಸ್ವೀಕರಿಸ್ತಾರೆ ಅಂತಕ್ಕಂಥ ಸ್ಪಷ್ಟ ಮಾತನ್ನು ಹೇಳಿದರು. prashanthkishor ಇನ್ನೊಂದು ಮಾತನ್ನು ಹೇಳಿದ್ರು. ಈ ಬಾರಿ ಏನು NDA ಮೈತ್ರಿಕೂಟ 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಅದನ್ನು ಘೋಷಣೆ ಈ ಬಾರಿ 400 ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕು ಅಂತಕ್ಕಂಥ ಘೋಷಣೆಯನ್ನು ಮಾಡಿ ಚುನಾವಣೆಗೆ ಎದುರಿಸೋಕ್ಕೆ ಹೋಯ್ತು. ಅದು ಕೇವಲ BJPಯ ಒಂದು ರಣತಂತ್ರ ಅಂತಕ್ಕಂಥ ಮಾತನ್ನು ಈ prashanthkishor ಅವರು ಹೇಳಿದರು. ಅದಷ್ಟೇ ಅಲ್ಲದೆ ಈ ಬಾರಿ ದೇಶದಲ್ಲಿ ಯಾರು 272 ಸ್ಥಾನಗಳನ್ನು ಗೆಲ್ತಾರೆ ಅಂತಕ್ಕಂಥ ಚರ್ಚೆನೇ ಬರಲಿಲ್ಲ. ಬದಲಾಗಿ ಈ ಬಾರಿ BJP ತನ್ನ ಗುರಿ 370 ಸ್ಥಾನಗಳನ್ನು ಏನು ಹಾಕೊಂಡಿದೆ ಹಾಗೂ NDA ಮೈತ್ರಿಕೂಟ 400 ಸ್ಥಾನಗಳನ್ನು ಗೆಲ್ಲುತ್ತೋ ಗೆಲ್ಲಲ್ವೋ ಅಂತಕ್ಕಂಥ ಚರ್ಚೆ ಅಷ್ಟೇ ದೇಶದಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಈಗಾಗಲೇ ಇಂಡಿ ಮೈತ್ರಿಕೂಟದ ಪ್ರಮುಖ ಪಕ್ಷಗಳು ಕೂಡ ಬಹುತೇಕ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ಬೋದು ಅನ್ನೋದನ್ನು ಒಪ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನ prashanthkishor ಅವರು ಹೇಳಿದರು. prashanthkishor ಪ್ರತಿಯೊಂದು ರಾಜ್ಯದ ಅಂಕಿ ಸಂಖ್ಯೆಗಳನ್ನು ಕೂಡ ಇಡೋದ್ರ ಮೂಲಕ ಇಂತಿಂಥ ರಾಜ್ಯದಲ್ಲಿಯೇ BJP ಇಷ್ಟಿಷ್ಟು ಸ್ಥಾನಗಳನ್ನು, NDA ಮೈತ್ರಿಕೂಟ ಇಷ್ಟು ಸ್ಥಾನಗಳನ್ನು ಗಳಿಸ್ಬೋದು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಈ ಬಾರಿ ಉತ್ತರದ ಕೆಲವು ರಾಜ್ಯಗಳಲ್ಲಿ BJP ಕೆಲವೊಂದು ಸ್ಥಾನಗಳನ್ನು ಕಳೆದುಕೊಳ್ಬಹುದಾದರೂ ಕೂಡ ಅದು ಬಹುದೊಡ್ಡ ಮಟ್ಟಿಗೆ BJPಗೆ ಎಫೆಕ್ಟ್ ಮಾಡುವಷ್ಟು ಸ್ಥಾನಗಳಂತೂ ಖಂಡಿತ ಕಳೆದುಕೊಳ್ಳಲ್ಲ ಅಂತಕ್ಕಂಥ ಒಂದು ಸ್ಪಷ್ಟನೆಯನ್ನು ಕೂಡ prashanthkishor ಅವರು ನೀಡಿದರು. ಅದಾದ ನಂತರ ಈ ಬಾರಿ ಪಶ್ಚಿಮ ಬಂಗಾಳ ಹಾಗೂ ದಕ್ಷಿಣ ಭಾರತದ ಕೆಲವು ರಾಜ್ಯಗಳಲ್ಲಿ BJP ಹಾಗೂ NDA ಮೈತ್ರಿಕೂಟ ಬಹು ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ. ಆ ಮೂಲಕ ಉತ್ತರದಲ್ಲಿ ನಷ್ಟವಾಗಬಹುದಂತಹ ಸ್ಥಾನಗಳನ್ನು ಈ ದಕ್ಷಿಣ ಭಾರತದಲ್ಲಿ ಈ NDA ಮೈತ್ರಿಕೂಟ ಆರಾಮಾಗಿ ಕವರ್ ಮಾಡಿಕೊಳ್ಳುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು. ಯಾವಾಗ prashanthkishor ಇಂಥ ಒಂದು ಹೇಳಿಕೆಯನ್ನು ಮಾಧ್ಯಮಗಳ ಮೂಲಕ ಕೊಟ್ಟರೋ ಅದಾದ ನಂತರ prashanthkishor ವಿರೋಧಿಗಳು ಹಾಗೂ ನರೇಂದ್ರ ಮೋದಿ ವಿರೋಧಿಗಳು prashanthkishor ಅವರನ್ನು ದೊಡ್ಡ ಮಟ್ಟದಲ್ಲಿ ಟ್ರೋಲ್ ಮಾಡಿದರು. ಸುಮಾರು 4-5 ದಿವಸ ಈ ಟ್ರೋಲ್ಗಳನ್ನ ನೋಡ್ತಾ ಸುಮ್ಮನಿದ್ದಂತಹ prashanthkishor ಇದೀಗ ಮತ್ತೊಮ್ಮೆ ಅವರನ್ನು ಟ್ರೋಲ್ ಮಾಡಿದಂತಹ ಟ್ರೋಲಿಗರಿಗೆ ಬಹುದೊಡ್ಡ ಒಂದು ಟಾಂಗನ್ನು ಕೊಟ್ಟಿದ್ದಾರೆ.
ಜೂನ್ 4ರ ದಿನ ದಯವಿಟ್ಟು NDA ವಿರೋಧಿಗಳು, ನರೇಂದ್ರ ಮೋದಿ ವಿರೋಧಿಗಳು, ನೀವು ಫಲಿತಾಂಶವನ್ನು ನೋಡುವಾಗ TV ಮುಂದೆ ಕುತ್ಕೊಳ್ತಕ್ಕಂಥ ಸಮಯದಲ್ಲಿ ಪಕ್ಕದಲ್ಲಿ ಕುಡಿಯೋ ನೀರನ್ನು ಇಟ್ಕೊಂಡಿರಿ. ಕುಡಿಯೋ ನೀರು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಜೂನ್ 4ರ ದಿನ ಬಹುದೊಡ್ಡ ಆಘಾತ ಎದುರಾಗೋದಂತೂ ಫಿಕ್ಸು. ಆ ಕಾರಣಕ್ಕೆ ನಿಮ್ಮ ಸೇಫ್ಟಿಗೋಸ್ಕರವಾಗಿ ಕುಡಿಯೋ ನೀರನ್ನು ಪಕ್ಕದಲ್ಲಿ ಇಟ್ಕೊಂಡಿರಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ನಾನು ನನ್ನ ವಿಶ್ಲೇಷಣೆಗೆ, ನನ್ನ ಮಾತಿಗೆ ಬದ್ಧವಾಗಿದ್ದೀನಿ ಅಂತಕ್ಕಂಥ ಒಂದು ಟಾಂಗನ್ನು ವಿರೋಧಿಗಳಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. prashanthkishor ಈಗ ಏನು ಹಿಂದೆಲ್ಲ ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ನಡೆದಂತಹ ಚುನಾವಣೆಗಳಲ್ಲಿ ಏನೆಲ್ಲ ಸ್ಥಾನಗಳನ್ನು ವಿಶ್ಲೇಷಣೆ ಮಾಡಿದ್ರು, ಬಹುತೇಕ ಆ ಸ್ಥಾನಗಳನ್ನು prashanthkishor ಯಾವ ಪಕ್ಷ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ಒಂದು ವಿಶ್ಲೇಷಣೆ ನೀಡಿದ್ರು, ಅಂಕಿ ಸಂಖ್ಯೆಗಳನ್ನು ನೀಡಿದ್ರು, ಬಹುತೇಕ ಅದೇ ಪಕ್ಷಗಳು ಯಾವ ಯಾವ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಿದ್ದಾವೆ. ಹಿಂದೊಮ್ಮೆ ಮಮತಾ ಬ್ಯಾನರ್ಜಿಯವರ TMC ಪಕ್ಷಕ್ಕೆ ಚುನಾವಣಾ ತಂತ್ರಜ್ಞರಾಗಿ ಕೆಲಸ ಮಾಡಿದ್ದಂಥ prashanthkishor ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ BJPಯ ಬಹುದೊಡ್ಡ ಒಂದು ಪಕ್ಷವಾಗಿ ಹೊರಹೊಮ್ಮುತ್ತೆ. ಆ ಮೂಲಕ mamathabyanarji ನೇತೃತ್ವದ TMC ಹೀನಾಯ ಸೋಲನ್ನು ಕಾಣುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಈ ಬಾರಿ ಆಂಧ್ರ ಪ್ರದೇಶದಲ್ಲಿ ಈ TDP, Janasena ಹಾಗೂ BJPಯ ಮೈತ್ರಿಕೂಟಕ್ಕೆ ಹೆಚ್ಚು ಸ್ಥಾನಗಳು ಒಲಿತವೆ ಅಂತಕ್ಕಂಥ ಒಂದು ಸ್ಪಷ್ಟತೆಯನ್ನು ಕೂಡ prashanthkishor ಅವರು ಕೊಟ್ಟಿದ್ದರು. ಏನು ಇತ್ತೀಚೆಗೆ ತಾನೇ ವಿಧಾನಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದಿದ್ದಂತಹ ತೆಲಂಗಾಣದ congress ಈ ಬಾರಿ ಹೀನಾಯ ಸೋಲನ್ನು congress ಆ ತೆಲಂಗಾಣದಲ್ಲಿ ಕಾಣುತ್ತೆ. ಸುಮಾರು 10ರಿಂದ 12 ಸ್ಥಾನಗಳನ್ನು ತೆಲಂಗಾಣದ 17 ಲೋಕಸಭಾ ಕ್ಷೇತ್ರಗಳ ಪೈಕಿ ಈ ಬಾರಿ BJP ಗೆಲ್ಲುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಅದಷ್ಟೇ ಅಲ್ಲದೆ ತಮಿಳುನಾಡಿನಲ್ಲೂ ಕೂಡ ಸುಮಾರು NDA ಮೈತ್ರಿಕೂಟ 10 ಸ್ಥಾನಗಳನ್ನು ಗೆಲ್ಬೋದು. ಕೇರಳದಲ್ಲೂ ಕೂಡ ಈ ಬಾರಿ NDA ಮೈತ್ರಿಕೂಟ ಖಾತೆಯನ್ನು ತೆರೆಯುತ್ತೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ದಕ್ಷಿಣದಲ್ಲಿಯೂ ಕೂಡ BJPಗೆ ಹಾಗೂ NDA ಮೈತ್ರಿಕೂಟಕ್ಕೆ ಬೃಹತ್ ಬಲ ಈ ಬಾರಿ ಸಿಗುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾತನ್ನು prashanthkishor ಅವರು ಹೇಳಿದ್ದನ್ನು ನಾವು ನೋಡಿದ್ದೀವಿ. prashanthkishor ಅವರನ್ನ ಟ್ರೋಲ್ ಮಾಡಿದಂತಹ ಟ್ರೋಲಿಗರಿಗೆ ಇದೀಗ ಸರಿಯಾದ ಖಡಕ್ ಟಾಂಗನ್ನೇ prashanthkishor ಅವರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಜೂನ್ 4ರ ದಿನ ದಯವಿಟ್ಟು ನಿಮ್ಮ ಒಂದು ಆರೋಗ್ಯದ ದೃಷ್ಟಿಯಿಂದ ನೀವು ಫಲಿತಾಂಶವನ್ನು ಟಿವಿಯಲ್ಲಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಟಿವಿಯ ಪಕ್ಕದಲ್ಲಿ, ನಿಮ್ಮ ಪಕ್ಕದಲ್ಲಿ ಕುಡಿಯೋ ನೀರನ್ನು ದಯವಿಟ್ಟು ಇಟ್ಕೊಂಡಿರಿ. ನೀರು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದು ಅಂತಕ್ಕಂಥ ಒಂದು ಟಾಂಗನ್ನು ಕೊಡೋದ್ರ ಮೂಲಕ yogendrayadav ಹಾಗೂ ಅವರ ಬೆಂಬಲಿಗರಿಗೆ ಬಹುದೊಡ್ಡ ಒಂದು ಆಘಾತವನ್ನು prashanthkishor ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಚುನಾವಣಾ ತಂತ್ರಜ್ಞ prashanthkishor ಮಾಡಿರ್ತಕ್ಕಂಥ ವಿಶ್ಲೇಷಣೆಯ ಪ್ರಕಾರ ಖಂಡಿತವಾಗಲೂ ದೇಶದಲ್ಲಿ ಮತ್ತೊಮ್ಮೆ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ ಅಥವಾ ಈ ಬಾರಿ NDA ಮೈತ್ರಿಕೂಟವನ್ನು ಹಿಂದಿಕ್ಕಿ ಇಂಡಿ ಮೈತ್ರಿಕೂಟ ಏನಾದರೂ ಅಧಿಕಾರಕ್ಕೆ ಬರುತ್ತಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.